ಈತನಷ್ಟು ಪರಾಕ್ರಮಿಯನ್ನು ನಾನು ಅಖಂಡ ಭಾರತದಲ್ಲಿ ಕಂಡೇ ಇರಲಿಲ್ಲ. ಈತ ಒಬ್ಬ ಹಿಂದೂ ರಾಜನಾಗಿದ್ದರೂ ಕೂಡ ಈತನ ಸಾಮ್ರಾಜ್ಯದಲ್ಲಿ ಒಟ್ಟು ನೂರಕ್ಕೂ ಹೆಚ್ಚು ಬೌದ್ಧ ಅಗ್ರಹಾರಗಳಿದ್ದವು ಮತ್ತು ಐದು ಸಾವಿರಕ್ಕೂ ಹೆಚ್ಚು ಬೌದ್ಧ ಬಿಕ್ಕುಗಳು ರಾಜಾಶ್ರಯದಲ್ಲಿದ್ದಾರೆ. ಉತ್ತರದಲ್ಲಿ ಮೌರ್ಯ, ಗುಪ್ತ ಹಾಗೂ ವರ್ಧನರ ಸೇನಾ ಸಾಮರ್ಥ್ಯದ ಅರಿವು ಮಾತ್ರ ಇದ್ದ ನನಗೆ ನರ್ಮದಾ ನದಿ ತೀರದಲ್ಲಿ ಮೊದಲ ಬಾರಿಗೆ ಅನಾಮಿಕ ದೊರೆಯೊಬ್ಬನ ಬಗ್ಗೆ ಹೀಗೆ ವರ್ಣಿಸಿ ಬರೆಯಬೇಕೆಂದರೆ ಅದು ಬಹುಪಾಲು ಸತ್ಯವೇ ಇರಬೇಕು. ಇಮ್ಮಡಿ ಪುಲಿಕೇಶಿ ಇತಿಹಾಸದಲ್ಲಿ ಇದ್ದೂ ಇಲ್ಲದ ಹಾಗೆ ಅನೇಕರಿಗೆ ಇವರ ಹೆಸರು ಗೊತ್ತಿದ್ದರೂ ಸಹ ಇವರ ಚರಿತ್ರೆಯ ಕಾಲಮಾನ ಹಾಗೂ ಇವರ ಕುರಿತಾದ ಪ್ರಾಥಮಿಕ ವಿವರಗಳು ಗೊತ್ತಿಲ್ಲ. ಇಂದಿನ ಈ ವಿಡಿಯೋದಲ್ಲಿ ರಾಜ್ಯದಲ್ಲಿ ಹೆಮ್ಮೆ ಎನಿಸಿದ ರಾಜ ಇಮ್ಮಡಿ ಪುಲಿಕೇಶಿಯ ಕುರಿತಾದ ಅನೇಕ ಮಹೋತ್ತರ ಸಂಗತಿಗಳನ್ನು ಕನ್ನಿಗ ಕನ್ನಡಿಗರಾಗಿ ಹೆಮ್ಮೆಯಿಂದ ಪರಿಚಯಿಸಿಕೊಳ್ಳೋಣ ಬನ್ನಿ. ಚಾಲುಕ್ಯರಲ್ಲಿ ಬಾದಾಮಿ ಚಾಲುಕ್ಯರೇ ಬೇರೆ, ಕಲ್ಯಾಣಿ ಚಾಲುಕ್ಯರೇ ಬೇರೆ ಎಂದು ಅನೇಕರು ಇಂದಿಗೂ ಕೂಡ ನಂಬಿದ್ದಾರೆ. ಆದರೆ ಇದು ನಿಜವಲ್ಲ. ಕರ್ನಾಟಕದ ಅರಸರಾದ ಚಾಲುಕ್ಯರು ಕದಂಬರ ನಂತರ ಪ್ರವರ್ಧಮಾನಕ್ಕೆ ಬಂದ ಅರಸರು. ಹಾಗೆಯೇ ನೋಡಿದರೆ ಇವರೂ ಸಹ ಕದಂಬರ ಲೈನೇಜಿನವರೇ. ಹಾಗೂ ಬಾದಾಮಿ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು ಹಾಗೂ ವೆಂಗಿ ಚಾಲುಕ್ಯರು ಎಂಬ ಮೂರು ಕವಲುಗಳಿದ್ದವು ಸಹ ಅವರೆಲ್ಲ ಒಂದೇ ರಾಜವಂಶದವರು. ಆದರೆ ಇವರ ಕಾಲಮಾನ ಮಾತ್ರ ಬೇರೆ ಬೇರೆ. ಆರಂಭಿಕ ಚಾಲುಕ್ಯರು ಬಾದಾಮಿಯ ಸುತ್ತ ಮೊದಲು ಹುಟ್ಟಿಕೊಂಡರು. ಇವರ ಕಾಲಮಾನ ಕ್ರಿಸ್ತಶಕ ಆರರಿಂದ ಎಂಟನೇ ಶತಮಾನ. ದಕ್ಕನ್ ಪ್ರಸ್ಥಭೂಮಿಯನ್ನ ಎರಡುನೂರು ವರ್ಷ ಆಳಿದ ಚಾಲುಕ್ಯರದ್ದು ರಾಜ್ಯ ಚರಿತ್ರೆಯಲ್ಲಿ ಬಹುದೊಡ್ಡ ಹೆಸರು. ಇವರು ವಿನುಕೊಂಡ ಹಾಗೂ ವಿಷ್ಣುಕುಂಡ ವಂಶದ ಅರಸರನ್ನು ಸೋಲಿಸಿ ಅವರ ಪತನದ ನಂತರ ಬಾದಾಮಿಯ ಮೇಲೆ ಆಧಿಪತ್ಯ ಸಾಧಿಸಿ ಮೇಲೆ ಬಂದರೆಂದು ಕೆಲವು ತೆಲುಗು ಸಾಹಿತ್ಯಗಳು ಹೇಳುತ್ತವೆ. ಈ ವಿನುಕೊಂಡ ರಾಜವಂಶವು ಈಗಿನ ತೆಲಂಗಾಣ, ಆಂಧ್ರ ಪ್ರದೇಶ, ಒಡಿಶಾಗಳಲ್ಲಿ ಹಬ್ಬಿದ ತೆಲುಗು ಮೂಲದ ಒಂದು ರಾಜವಂಶವಾಗಿತ್ತು. ಕ್ರಿಸ್ತಶಕ ನಾಲ್ಕುನೂರ ಇಪ್ಪತ್ನಾಲ್ಕರಿಂದ ಆರುನೂರ ಇಪ್ಪತ್ತರವರೆಗೂ ಸಹ ದಕ್ಕನ್ ಪ್ರಾಂತ್ಯವನ್ನು ಆಳುತ್ತಿದ್ದರು. ಇವರ ಮೇಲೆ ಯುದ್ಧ ಸಾರಿದ ಚಾಲುಕ್ಯರ ಅರಸನಾದ ಕುಬ್ಜ ವಿಷ್ಣುವರ್ಧನನು ವಿನುಕೊಂಡದ ಅರಸರನ್ನ ತನ್ನ ಹಿರಿ ಸಹೋದರನಾದ ಇಮ್ಮಡಿ ಪುಲಿಕೇಶಿಯ ಸಹಾಯದಿಂದ ಗೆಲ್ಲುತ್ತಾನೆ. ವಿನುಕೊಂಡದಿಂದ ಗೆದ್ದಂತಹ ಪ್ರಾಂತ್ಯಗಳನ್ನ ಪುಲಿಕೇಶಿಯು ತನ್ನ ಕಿರಿಯ ಸಹೋದರನಾದ ಕುಬ್ಜ ವಿಷ್ಣುವರ್ಧನನಿಗೆ ವಹಿಸಿ ಅವುಗಳ ರಾಯಭಾರ ಮಾಡಲು ಸೂಚಿಸುತ್ತಾನೆ. ಇಮ್ಮಡಿ ಪುಲಿಕೇಶಿಯು ಕೀರ್ತಿವರ್ಮ ಎಂಬ ರಾಜನ ಮಗ. ಕೀರ್ತಿವರ್ಮನ್ ಚಾಲುಕ್ಯರ ಪ್ರಮುಖ ಅರಸ. ಈತ ಪೃಥ್ವಿ ವಲ್ಲಭ ಎಂದು ಕರೆಯಲಾಗುತ್ತಿತ್ತು. ಈತ ಉತ್ತರ ಉತ್ತರದ ನಳನನ್ನು, ಕೊಂಕಣದ ಮೌರ್ಯರನ್ನು, ಕದಂಬರು, ಆಲೂಪರು, ತಲಕಾಡಿನ ಗಂಗರನ್ನೂ ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡಿದ್ದ. ಕೀರ್ತಿವರ್ಮನ್ ರಾಜನು ಕರ್ನಾಟಕದ ಬಾದಾಮಿಯನ್ನೊಳಗೊಂಡ ಮಹಾರಾಷ್ಟ್ರ, ಗೋವಾ ಹಾಗೂ ಆಂಧ್ರದ ಬಹುಭಾಗಗಳನ್ನು ಆಳುತ್ತಿದ್ದ. ಈತನಿಗಿದ್ದ ಮಕ್ಕಳೇ ಇಮ್ಮಡಿ ಪುಲಿಕೇಶಿ ಹಾಗೂ ವಿಷ್ಣುವರ್ಧನ್ ಹಾಗೂ ಮಂಗಳೇಶ ಎಂಬ ಸಹೋದರನೂ ಸಹ ಇದ್ದ. ಕೀರ್ತಿವರ್ಮನ್ ಬಳಿಕ.
ವೆಂಗಿಯ ಮಂಗಳೇಶನ ಅಧೀನಕ್ಕೆ ಒಳಪಡುತ್ತದೆ. ಹಾಗೂ ಹಾಗೆ ನೋಡಿದರೆ ಕೀರ್ತಿವರ್ಮನ್ ಬಳಿಕ ಅವನ ಹಿರಿಯ ಮಗನಾದ ಇಮ್ಮಡಿ ಪುಲಿಕೇಶಿ ರಾಜನಾಗಬೇಕಿತ್ತು. ಆದರೆ ಮಂಗಳೇಶನೂ ರಾಜ್ಯ ದಾಹದಿಂದ ಅಧಿಕಾರಕ್ಕೆ ಏರಿದ್ದ.